ಹೀಗೆ ಸುಳ್ಳು ಹೇಳಿ ಮತ ಪಡೆದ ನಂತರ ಸದಸ್ಯರು ಕೆಲಸ ಮಾಡಬೇಕು. ಆದರೆ ಮಾನ್ವಿ ಪಟ್ಟಣದ ಇಂದಿರಾನಗರ ಪುರಸಭೆಯ ಸದಸ್ಯರು ಕೆಲಸ ಮಾಡದ ಕಾರಣ ಶಾಪ ಹಾಕುತ್ತಾ ಸಾರ್ವಜನಿಕ ಶೌಚಾಲಯದ ದುರ್ನಾತದ ಮಧ್ಯೆ ಜೀವನ ಕಳೆಯುವ ಪರಿಸ್ಥಿತಿ ಇಲ್ಲಿನ ಜನರಿಗೆ ಬಂದೊದಗಿದೆ. ಶಾಸಕ ಹಂಪಯ್ಯ ನಾಯ್ಕರೇ, ನಿಮ್ಮ ಕ್ಷೇತ್ರದ ಇಂದಿರಾನಗರ ನಿವಾಸಿಗಳು ರೋಗ ರುಜಿನಗಳ ನಡುವೆ ಬದುಕ್ತಾ ಇದ್ದಾರೆ. ಅಂದ್ರೆ ಇಲ್ಲಿನ ಸಮಸ್ಯೆ ಕೇಳುವವರು ಯಾರು? ಪುರಸಭೆ ಇದ್ರೂ ಒಂದು ರೀತಿಯಲ್ಲಿ ವ್ಯರ್ಥವಾಗಿದೆ. ಪುರಸಭೆ ಸದಸ್ಯರು ಇಲ್ಲಿನ ನಿವಾಸಿಗಳ ಪರಿಸ್ಥಿತಿ ಯಾರೂ ಕೇಳದ ಕಾರಣ ಬಡಜನ ಸತ್ರು ಕೂಡ ಸರ್ಕಾರದ ಅಧಿಕಾರಿಗಳಿಗೆ ಖುಷಿನಾ ಎಂದು ಜನ ಕೇಳ್ತಾ ಇದ್ದಾರೆ. ಅಂದಮೇಲೆ ಮಾನ್ವಿ ತಾಲೂಕಿನ ಪರಿಸ್ಥಿತಿ ಇದೇ ರೀತಿಯಲ್ಲಿ ಇರುತ್ತಾ ಅಥವಾ ಅಭಿವೃದ್ಧಿಯನ್ನ ಯಾರಾದರೂ ಮಾಡ್ತಾರಾ ಎಂದು ಜನರ ಪ್ರಶ್ನೆ.
ರಾತ್ರಿ ಹೊತ್ತು ಬಿದ್ದರೆ ಇದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಇದು ಏನಾಗ್ಯದ ಸರ್, ಬಾತ್ರೂಮ್ ಕಟ್ಟಬಾರ್ದು ಅಂದ್ರೆ ಕಟ್ಟಿಬಿಟ್ಟಾರ ಸರ್. ಕಟ್ಟಿ ಅದ್ರಲ್ಲಿಂದ ಬಿಲ್ಲು ತಿಂದಾರ ಸರ್, ಶಾಖ ತಿಂದಾನ, ಚಂದ್ರು ತಿಂದಾನ. ಅದು ಹೇಳ್ದಂಗೆಲ್ಲ ನಮ್ಮ ಮನ್ತನಕ್ಕೆ ಹೋಗೋ ತನಕ ಏನಂತಂದ್ರೆ ಆಯ್ತು ಆಯ್ತು ಈಗ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಬರೋದಿಲ್ಲ ಒಬ್ಬರು. ಮುನ್ಸಿಪಾಲ್ಟಿ ಅವ್ರು ಬರ್ತಾರೆ, ಅರ್ಧ ಮುರ್ಧ ಕಸ ತುಂಬ್ಕೊಂತಾರೆ ಹೋಗ್ತಾರ. ಅದ್ರಲ್ಲಿಂದ ಯಾರು ಏನು ಒಂದ್ ಹೇಳಕ ಸತ್ರ ಅದಕ್ಕೆ ನೋಡೋರಿಲ್ಲ, ಕೇಳೋರಿಲ್ಲ. ಸತ್ತ ಮ್ಯಾಗ ಬರೋ ಜನ ಇದ್ರಿ ಕಾಂಗ್ರೆಸ್ನವರು ಎಲ್ಲ. ನಾವೆಲ್ಲ ಏನು ಮಾಡಿದ್ರೆ ಯಾವಾಗ ಓಟ್ ಬರ್ತಾರ, ಓಟ್ ಕೇಳ್ತಾರ, ಹಾಕ್ಯಂತ ಹೋಗ್ತಾರ, ದುಡ್ಡು ಕೊಡ್ತಂತಾರ, ಯಾವುದು ಕೊಡೋದಿಲ್ಲ ಸರ್. ಇದು ಲಾಟ್ರಿ ರೂಮ್ ನಮಗೆ ಇರಬಾರ್ದು ಸರ್, ಗೊಬ್ಬ ವಾಸನೆ ಅದ. ಇದರಿಂದ ಸತ್ರ ಯಾರೋ ಒಬ್ರು ಸತ್ನಪ್ಪ ಅಂದ್ರೆ ಕ್ಷಮ, ಅದಕ್ಕೆ ಯಾರು ಕಾರಣ ಸರ್? ಯಾರು ಕಾರಣ ಇಲ್ಲ ಸರ್. ಬರೋದಿಲ್ಲ, ಹೋಗೋದಿಲ್ಲ, ಏನಿಲ್ಲ. ಬಹಳ ಇಬ್ಬಂದಿಗೆ ಆಯ್ತು ಸರ್. ಅಡ್ಡ ದುಡ್ಡು ಅನ್ನ ಚಲತ್ತಾರ. ಇಲ್ಲಿ ಹೊರಗಡೆ ಕುಂದಿರ್ಬೇಕಾದ್ರೆ ಬಹಳ ತ್ರಾಸ ಆಗ್ಬಿಟ್ಟದ ಸರ್ ನಮ್ಗೆ. ಒಬ್ಬ ವಾಸಿನ
ಹಿಂಗಾದ್ರೆ ಇದಕ್ಕೆಲ್ಲ ಕಾರಣ ಯಾರು ಸರ್?
ಇದಕ್ಕೆ ಯಾರು ಹಿಂಗ ಸರ್, ಏನ್ ಮಾಡ್ತೀರಿ? ಸಬ್ಜೆಲಿ ಶಾಖ ಇದು ಇವ್ರಿಬ್ರು ದುಡ್ಡು ತಿಂದು ಬಿಟ್ಟಾರೆ. ಯಾರಿಗೆ ಬೇಕು ಅವ್ರು ಪತ್ರಿಕೆಟ್ಟವ್ರಿಗೆ, ಅವರಿಗೆ ಬಂದವ್ರಿಗೆ ಏನ್ ಮಾಡ್ತಾರೆ, ಅವರಿಗೆ ರೊಕ್ಕ ತುಂಬಿ ಇವ್ರಿಗೆ ರೊಕ್ಕ ತುಂಬಿ ಏ ಆಯ್ತು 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 ಬರೀ ಹಿಂದಕ್ಕೆ ಹಾಕಾಕತ್ತಾರ ಸರ್. ಏನ್ ಇದ್ರ ಬಗ್ಗೆ ಶ್ರಮ ತಗೋಲ್ರಿ ಸರ್. ಇಲ್ಲಿಗೆ ಏನಿಲ್ಲ ಅಂದ್ರೆ ಎಂಟು ಸಲ ಹೋಗಿ ಬಂದಿನಿ ಸರ್ ನಾನು ಶಾಖನ್ ಮನೆಗೆ. ಆಯ್ತು ಈಗ ಕಳಿಸ್ತೀನಿ, ಈಗ ಕಳಿಸ್ತೀನಿ, ಈಗ ಕಳಿಸ್ತೀನಿ ಅಂತಂದ್ರೆ ಕಳ್ಸೇವಲ್ಲ ರೀ. ಅರ್ಧ ಮುರ್ಧ ಇದು ಮಾಡಿ ಗೊಬ್ಬಾಸನ ಹತ್ತು ನಿಮಿಷ ಬಂದು ಇಲ್ಲಿ ಕುಂತು ನೋಡಿದ್ರೆ ಬರೇವಲ್ಲ ರೀ. ಆಯ್ತು ಈಗ ಬಂದೆ ಈಗ ಬಂದೆ ಅಂತಂದ್ರೆ.